ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಫ್ರೆಂಡ್ಸ್, ಈ ಹಿಂದಿನ ತರಗತಿಯಲ್ಲಿ ಕೆಸೆಟ್ ನೆಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲಿ ಒಂದಿಷ್ಟು ವಿಚಾರಧಾರೆಗಳನ್ನು ತಿಳ್ಕೊತಾ ಹೋಗೋಣ.
ಈ ಒಂದು ಪ್ರಶ್ನೆಯನ್ನ 2022ರ ನೆಟ್ ಕ್ವಶನ್ ಪೇಪರ್ದಲ್ಲಿ ಕೇಳಿದ್ರು. ಭಾವ ಅಂದ್ರೇನು, ವಿಭಾವ ಅಂದ್ರೇನು, ಅನುಭಾವ ಅಂದ್ರೇನು, ಸ್ಥಾಯಿ ಭಾವ ಅಂದ್ರೇನು, ಸಂಚಾರಿ ಭಾವ, ಈ 5 ಅಂಶಗಳನ್ನು ಕೇಳಿ ಹೊಂದಿಸಿ ಬರೆಯಲಿ ಕೇಳಿದ್ರು. ಅಂದರೆ ಭಾವ ಅಂದ್ರೇನು, ವಿಭಾವ ಅಂದ್ರೇನು, ಅನುಭಾವ ಅಂದ್ರೇನು, ಸ್ಥಾಯಿ ಭಾವ ಅಂದ್ರೇನು, ಸಂಚಾರಿ ಭಾವ, ಇವುಗಳಂದ್ರೆ ಏನು ಅನ್ನೋದನ್ನು ಹೊಂದಿಸಿ ಬರೆಯಲಿ ಕೇಳಿದ್ರು. ಹೀಗಾಗಿ ಬಹಳಷ್ಟು ನೀವು ಇದನ್ನು ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಬೇಕು. ಸರಿಯಾಗಿ ನೆನ್ಪಿಟ್ಕೊಂಡ್ರೆ ಮಾತ್ರ ನಮಗೆ ಪರೀಕ್ಷೆಯಲ್ಲಿ ಅವುಗಳ ಕುರಿತು ಪ್ರಶ್ನೆಯನ್ನು ಕೇಳಿದಾಗ ನಾವು ಉತ್ತರಿಸಕ್ಕೆ ಬಹಳ ಸುಲಭ ಆಗ್ತೈತಿ. ಇನ್ನೊಂದ್ಸರಿ ನೋಡ್ಬಿಡೋಣ. ಭಾವ ಅಂದ್ರ ಹೊರ ಜಗತ್ತಿನ ಪ್ರಚೋದನೆಗೆ ಮನಸ್ಸು ತೋರುವ ಒಂದು ಪ್ರತಿಕ್ರಿಯೆ. ಭಾವ ಅಂದ್ರೆ ಹೊರ ಜಗತ್ತಿಗೆ ಪ್ರಚೋದನೆಗೆ ನಮ್ಮ ಮನಸ್ಸು ತೋರುವ ಒಂದು ಪ್ರತಿಕ್ರಿಯೆ. ವಿಭಾವ ಅಂದ್ರೆ ಭಾವದ ಕಾರಣಗಳು. ಭಾವ ಹುಟ್ಟುವುದಕ್ಕೆ ಯಾವುದು ಕಾರಣ ಆಗೈತಲ್ಲ ಅದು ಭಾವದ ಕಾರಣಗಳು. ಇನ್ನು ವಿಭಾವ ಅಂದ್ರೆ ಭಾವದ ಕಾರ್ಯ. ಭಾವ ಯಾವ ರೀತಿ ಕಾರ್ಯವನ್ನ ಮಾಡ್ತೈತೆ ಅಂತ ಹೇಳೋದು ಯಾವ್ದಂದ್ರೆ ಅನುಭಾವ. ಇನ್ನು ಸ್ಥಾಯಿ ಭಾವ ಅಂದ್ರೆ ಯಾವುದೋ ಒಂದು ರೂಪದಲ್ಲಿ ಸದಾ ನಮ್ಮ ಮನಸ್ಸಿನಲ್ಲಿ ಇರುವಂಥದ್ದು. ಅದು ಯಾವುದೋ ಒಂದು ರೂಪದಲ್ಲಿ ಸದಾ ನಮ್ಮ ಮನಸ್ಸಿನಲ್ಲಿ ಇರ್ತದಲ್ಲ, ಅದು ಸ್ಥಾಯಿ ಭಾವ. ಇನ್ನು ಸಂಚಾರಿ ಭಾವ ಅಂದ್ರೆ ಈ ಸ್ಥಾಯಿ ಭಾವವನ್ನ ಆಶ್ರಯಿಸಿಕೊಂಡು ಸದಾ ಬಂದು ಹೋಗಿ ಬಂದು ಹೋಗಿ ಮಾಡುವಂಥ ಭಾವವನ್ನ ನಾವು ಸಂಚಾರಿ ಭಾವ ಅಂತ ಕರಿತೇವೆ. ಇದರಲ್ಲಿ ಮೊದಲನೇದಾಗಿ ಬರುವುದು ಭಾವ. ಭಾವದಲ್ಲಿ ಎರಡು ವಿಧಗಳಂತ ವಿಂಗಡಿಸಿದ್ದಾರೆ. ಯಾರು? ಶಾಸ್ತ್ರಕಾರರು ಇದನ್ನು ಎರಡು ರೀತಿಯಲ್ಲಿ ವಿಂಗಡಣೆ ಮಾಡಿದ್ದಾರೆ. ಒಂದನೇದು ಸ್ಥಾಯಿ ಭಾವ, ಎರಡನೇದು ಸಂಚಾರಿ ಭಾವ. ಸ್ಥಾಯಿ ಭಾವ ಅಂದ್ರೆ ಏನಂದ್ರೆ ಮನುಷ್ಯನ ಅಂತರಂಗದಲ್ಲಿ ಯಾವಾಗಲೂ ವಾಸನಾ ರೂಪದಲ್ಲಿ ಅಂದರೆ ಸಂಸ್ಕಾರ ರೂಪದಲ್ಲಿ ನೆಲೆಗೊಂಡಿರುವ ಭಾವಗಳಿಗೆ ಸ್ಥಾಯಿ ಭಾವ ಅಂತ ಕರೀತಾರೆ. ಭರತನು ತನ್ನ ನಾಟ್ಯಶಾಸ್ತ್ರದಲ್ಲಿ ಈ ಸ್ಥಾಯಿ ಭಾವಗಳ ಸಂಖ್ಯೆಯನ್ನು 8 ಎಂದು ಹೇಳಿದ್ದಾನೆ. ಸ್ಥಾಯಿ ಭಾವ ಅಂದ್ರೇನು? ಮನುಷ್ಯನ ಅಂತರಂಗದಲ್ಲಿ ಯಾವಾಗಲೂ ವಾಸನಾ ರೂಪದಲ್ಲಿ ಅಂದರೆ ಸಂಸ್ಕಾರದ ರೂಪದಲ್ಲಿ ನೆಲೆಗೊಂಡಿರುವ ಭಾವಗಳಿಗೆ ಸ್ಥಾಯಿ ಭಾವ ಅಂತ ಕರೀತಾರೆ. ಈ ಮೊದಲು ನಾ ಹೇಳಿದೆ, ನಮ್ಮೊಳಗೆ ಇರುವಂಥ ಸದಾ ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಭಾವ ಯಾವುದಂದ್ರೆ ಅದು ಸ್ಥಾಯಿ ಭಾವ. ಅದನ್ನ ಭರತ ಏನ್ ಮಾಡ್ತಾನಂದ್ರೆ 8 ಸ್ಥಾಯಿ ಭಾವಗಳನ್ನ ಗುರುತಿಸಿದ್ದಾನೆ. ಹಾಗಾದ್ರೆ ಯಾವುವು? ಒಂದು ಸೂತ್ರವನ್ನು ಹೇಳ್ತಾನೆ, ಯಾವುದು? ನಾಟ್ಯಶಾಸ್ತ್ರದಲ್ಲಿ ಹೇಳ್ತಾನೆ. ಏನಂದ್ರೆ ರತಿಹಾಸಶ್ಚ ಶೋಕಶ್ಚ ಕ್ರೋಧೋತ್ಸಾಹೋ ಭಯಂ ತಥಾ ಜಿಗುಪ್ಸಾ ವಿಸ್ಮಯಶ್ಚೇತಿ ಸ್ಥಾಯಿ ಭಾವಃ ಪ್ರಕೀರ್ತಿತಾ. ಅಂದರೆ ರತಿ, ಹಾಸ, ಶೋಕ, ಕ್ರೋಧ, ಉತ್ಸಾಹ, ಭಯ, ಜಿಗುಪ್ಸೆ, ವಿಸ್ಮಯ ಈ 8 ಸ್ಥಾಯಿ ಭಾವಗಳನ್ನು ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ ಈ ಸ್ಥಾಯಿ ಭಾವಗಳ ಕುರಿತು ಚರ್ಚಿಸಿದ್ದಾನೆ. ಇನ್ನು ಉದ್ಭಟ ಇದಕ್ಕೆ ಒಂಬತ್ತನೆಯದಾಗಿ ಶಮ ಎಂಬುವ ಒಂದು ಸ್ಥಾಯಿ ಭಾವವನ್ನು ಗುರುತಿಸಿದ್ದಾನೆ. ಶಮ ಅಥವಾ ನಿರ್ವೇದ ಎಂಬ ಒಂಬತ್ತನೆಯ ಸ್ಥಾಯಿ ಭಾವವನ್ನು ಗುರುತಿಸಿದ್ದಾನೆ. ಅದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾದಂಥ ಅಂಶ, ಯಾಕಂದರೆ ಪರೀಕ್ಷೆಯಲ್ಲಿ ಕೂಡ ಅದನ್ನು ಕೇಳುವ ಸಂಭವ ಇರುತ್ತದೆ. ಶಮ ಅಥವಾ ನಿರ್ವೇದ ಎಂಬ ಸ್ಥಾಯಿ ಭಾವವನ್ನು ಹೇಳಿದವರು ಯಾರು ಅಂದರೆ ಉದ್ಭಟ. ಇವು 8 ಅಂದರೆ ಭರತ ಹೇಳಿದ 8 ಮತ್ತು ಉದ್ಭಟ ಹೇಳಿದ ಒಂದು ಒಂಬತ್ತನೇದು ಸೇರಿ 9 ಸ್ಥಾಯಿ ಭಾವಗಳು ಇವು. ಇನ್ನು ಸಂಚಾರಿ ಭಾವ ಅಂದ್ರೇನು? ಸಂಚಾರಿ ಭಾವ ಅಂದರೆ ಈ ಮೊದಲು ಹೇಳಿದಂತೆ ಇವುಗಳು ಸ್ಥಾಯಿ ಭಾವವನ್ನು ಆಶ್ರಯಿಸಿ ಮನಸ್ಸಿನಲ್ಲಿ ಒಂದಿಲ್ಲ ಒಂದು ರೂಪದಲ್ಲಿ ಬಂದು ಹೋಗಿ ಮಾಡುವುದನ್ನು ನಾವೇನಂತೀವಿ ಅಂದರೆ ಸಂಚಾರಿ ಭಾವ ಅಂತ ಕರಿತೀವಿ. ಹೆಸರೇ ಸೂಚಿಸುವಂತೆ ಸಂಚಾರಿ ಅಂದರೆ ಬಂದು ಹೋಗಿ ಮಾಡುವಂತಹ ಭಾವಗಳನ್ನು ನಾವು ಸಂಚಾರಿ ಭಾವಗಳು ಅಂತ ಕರಿತೀವಿ. ಭರತ ಇವುಗಳನ್ನು 33 ಅಂತ ಗುರುತಿಸಿದ್ದಾನೆ. ಸ್ಥಾಯಿ ಭಾವಗಳ ಸಂಖ್ಯೆ 8 ಅಂತ ಹೇಳಿದ್ರೆ ಸಂಚಾರಿ ಭಾವಗಳನ್ನು 33 ಸಂಚಾರಿ ಭಾವಗಳು ಇವೆ ಅಂತ ತನ್ನ ನಾಟ್ಯಶಾಸ್ತ್ರದಲ್ಲಿ ಆತ ಹೇಳಿದ್ದಾನೆ. ಇನ್ನು ಭಾವ ಅಂತ ಗೊತ್ತಾಯ್ತು. ಇನ್ನು ವಿಭಾವ ಅಂದ್ರೆ ಏನು ಅಂತ ನೋಡುವುದಾದ್ರೆ ಲೋಕಭಾವಕ್ಕೆ ಒಡ್ಡಿದ ಕಲಾರೂಪವೇ ವಿಭಾವ. ಇವು ವಾಸ್ತವವಾಗಿ ಭಾವದ ಕಾರಣಗಳು. ಭಾವಕ್ಕೆ ಕಾರಣಗಳು ಯಾವುವೇ ಅವೇ ವಿಭಾವ ಅಂತ ಹೇಳ್ತಾರೆ. ಈ ವಿಭಾವದಲ್ಲಿ ಎರಡು ರೀತಿ ಇದಾವೆ. ಯಾವಂದರೆ ಆಲಂಬನ ವಿಭಾವ ಮತ್ತು ಉದ್ದೀಪನ ವಿಭಾವ. ಆಲಂಬನ ವಿಭಾವ ಅಂದ್ರೆ ಏನಂದ್ರೆ ಭಾವವು ಆವಿರ್ಭವಿಸುವುದಕ್ಕೆ ಮೂಲಾಶ್ರಯವಾದ ಕಾರಣವೇ ಆಲಂಬನ ವಿಭಾವ. ಭಾವವು ಆವಿರ್ಭವಿಸುವುದಕ್ಕೆ ಮೂಲಾಶ್ರಯವಾದ ಕಾರಣವೇ ಆಲಂಬನ ವಿಭಾವ. ಹಾಗಾದ್ರೆ ಉದ್ದೀಪನ ಭಾವ ಅಂದರೆ ಉಜ್ವಲಗೊಳ್ಳುವುದು, ಅಂದರೆ ಉದಯಗೊಂಡ ಭಾವವೊಂದು ಅಷ್ಟಕ್ಕೆ ನಿಲ್ಲದೆ ಕ್ರಮಕ್ರಮವಾಗಿ ಪ್ರಕರ್ಷಾವಸ್ಥೆಗೇರಲು ಕಾರಣವಾಗುವ ವಿಭಾವಕ್ಕೆ ಉದ್ದೀಪನ ವಿಭಾವ ಅಂತ ಕರೀತಾರೆ. ಉದಾಹರಣೆಗೆ ಹೇಳುವುದಾದರೆ ಶಾಕುಂತಲೆ ನಾಟಕದಲ್ಲಿ ದುಷ್ಯಂತನಲ್ಲಿ ರತಿಭಾವ ಹುಟ್ಟಲು ಶಾಕುಂತಲೆ ಕಾರಣವಾಗಿರುವುದರಿಂದ ಶಾಕುಂತಲೆಯು, ಹಾಗೆಯೇ ಶಾಕುಂತಲೆಯಲ್ಲಿ ರತಿಭಾವ ಹುಟ್ಟಲು ದುಷ್ಯಂತ ಕಾರಣವಾಗಿರುವುದರಿಂದ ದುಷ್ಯಂತನು ಆಲಂಬನ ವಿಭಾವಗಳು. ಇವರಿಬ್ಬರ ರತಿಗೆ ಪೋಷಕವಾಗಿ ಬರುವ ಸಖಿಯರ ಪ್ರೋತ್ಸಾಹ, ಏಕಾಂತ, ಬೆಳದಿಂಗಳು, ಮಂದ ಮಾರುತ ಇವೆಲ್ಲ ಉದ್ದೀಪನ ವಿಭಾವಗಳೆನಿಸುತ್ತವೆ. ಇದರಿಂದ ನಾವು ಕರೆಕ್ಟಾಗಿ ಅರ್ಥವನ್ನು ಮಾಡ್ಕೋಬೋದು. ದುಷ್ಯಂತನಿಗೆ ಶಾಕುಂತಲೆ, ಶಾಕುಂತಲೆಗೆ ದುಷ್ಯಂತನ, ಇವ್ರೇನಾಗ್ತಾರಂದ್ರೆ ಒಬ್ರಿಗೊಬ್ರು ಏನಾಗ್ತಾರಂದ್ರೆ ರತಿಭಾವ ಹುಟ್ಟಲು ಆಲಂಬನ ವಿಭಾವ. ಆದರೆ ಅವರ ಸುತ್ತಮುತ್ತಲಿರುವಂತಹ ಸಖಿಯರಿರ್ಬೋದು, ಪ್ರಕೃತಿ ಇರ್ಬೋದು, ಅಲ್ಲಿರುವಂತಹ ಬೆಳದಿಂಗಳಿರ್ಬೋದು, ಏಕಾಂತ, ಇವೆಲ್ಲ ಏನಂದರೆ ಉದ್ದೀಪನ. ಅವರ ಭಾವಕ್ಕೆ ಇನ್ನಷ್ಟು ಉಜ್ವಲ ಆಗುವಂತೆ, ಉದಯಗೊಳ್ಳುವಂತೆ ಮಾಡುವ ಒಂದು ಭಾವಗಳಿಗೆ ಉದ್ದೀಪನ ವಿಭಾವ ಅಂತ ಕರೀತಾರೆ. ಈ ಭಾವದ ಕಾರಣಗಳನ್ನು ನಾವು ವಿಭಾವ ಅಂತ ಕರೆದ್ವಿ. ಭಾವದ ಕಾರ್ಯಗಳು ಯಾವುವಂದ್ರೆ ಅನುಭಾವಗಳು. ಅನುಭಾವಗಳು ಏನಾಗ್ತವಂದ್ರೆ ಭಾವದ ಕಾರ್ಯಗಳು ಆಗ್ತವೆ. ಈಗ ನಾವು ವಿಭಾವ ಅಂತ ನೋಡಿದ್ವಿ, ಯಾವ ಭಾವಗಳಿಗಿರುವಂತಹ ಕಾರಣಗಳು ಏನು ಹುಟ್ಕೊಂತೈತಲ್ಲ ಅದು ವಿಭಾವ ಅಂತಾದ್ರೆ, ಭಾವ ಕಾರ್ಯ ಹೇಗೆ ನಡೆಸುತ್ತದೆ ಅಂದ್ರೆ ಉದಾಹರಣೆಗೆ ಮೈ ನಡುಗುವುದು, ಪುಳುಕಗೊಳ್ಳುವುದು, ಸ್ತಬ್ಧವಾಗುವುದು ಅಥವಾ ಭಯಗೊಳ್ಳುವುದು, ಇವುಗಳು ಭಾವದ ಕಾರ್ಯಗಳಿದಾವಲ್ಲ, ಇವುಗಳನ್ನು ನಾವೇನು ಮಾಡ್ತೀವಿ ಅಂದರೆ ಅನುಭಾವ ಅಂತ ಕರಿತೀವಿ.
ಅಂದರೆ ಈ ಒಂದು ತರಗತಿಯಲ್ಲಿ ನಾವು ಭಾವ ಅಂದ್ರೇನು, ವಿಭಾವ ಅಂದ್ರೇನು, ಅನುಭಾವ ಅಂದ್ರೇನು, ಮತ್ತು ಸಂಚಾರಿ ಭಾವ ಅಂದ್ರೇನು, ಸ್ಥಾಯಿ ಭಾವ ಅಂದ್ರೇನು ಅಂತ ನೋಡಿದ್ವಿ.
ನಿಮಗೆ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಅಲ್ಲದೆ ಟೆಲಿಗ್ರಾಮ್ದಲ್ಲಿ ಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಸರ್ಚ್ ಮಾಡಿದ್ರೆ ಸಿಗ್ತೈತೆ. ನೀವು ಬಳಗದಲ್ಲಿ ಸೇರಿಕೊಂಡು ಇನ್ನೂ ಸಾಕಷ್ಟು ವಿಚಾರಗಳನ್ನು ಅಲ್ಲಿ ನೀವು ತಿಳ್ಕೊಳ್ಬಹುದು. ಧನ್ಯವಾದಗಳು.